ಹಲೋ ಸ್ನೇಹಿತರೆ, namma nambike ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕಲ್ಪನಾ ಲೋಕದ ದಾರಿಯಲ್ಲೇ ಸಾಕ್ತಿದ್ದೇವೆ. ಒಬ್ಬರು ಶಿವನೊಬ್ಬನೇ ದೇವರು ಅಂತಾರೆ, ಮತ್ತೊಬ್ಬರು ಶ್ರೀ ವಿಷ್ಣುವೇ ಅನಂತ ಎನ್ನುತ್ತಾರೆ, ಇನ್ನು ಕೆಲವರು ತ್ರಿಮೂರ್ತಿಗಳು ಸೇರಿದ್ರೇನೆ ಈ ಅಚಿಂತ್ಯ ಅನ್ನೋ ಅವರವರ ಭಾವಕ್ಕೆ ತಕ್ಕಂತೆ ದೇವರ ಇರುವಿಕೆಯ ಅನಾವರಣವಾಗತ್ತೆ. ಆದರೆ ನಿಜಕ್ಕೂ ಈ ಸೃಷ್ಟಿಗೂ ಮೊದಲು ಏನಿತ್ತು ಅನ್ನೋದರ ದಾಖಲೆಗಳನ್ನ ಹುಡುಕ್ತಾ ವಿವರಿಸಬೇಕು. ಆಗ ಅಲ್ಲೊಂದು ಸಾಮಾನ್ಯವಾದಂತಹ ಜ್ಞಾನ ಬರುತ್ತೆ. ಬನ್ನಿ ಹಾಗಿದ್ರೆ ಆ ಪರಮಾತ್ಮನ ಹುಡುಕಾಟದಲ್ಲಿ ಮಾನವನಿಗೆ ಸಿಕ್ಕಿದ್ದೇನು, ವೇದೋಪನಿಷತ್ತುಗಳು ಸಾರಿದ್ದೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಾನವ ಇತಿಹಾಸದ ಪ್ರಾರಂಭದಿಂದಲೂ ಮನುಷ್ಯನು ವಿಶ್ವದ ರಹಸ್ಯವನ್ನ ತಿಳಿಯುವ ಪ್ರಯತ್ನದಲ್ಲಿರೋದು ಗೊತ್ತೇ ಇದೆ. ಒಂದು ಕಡೆ ಈ ಅಸಂಖ್ಯ ಜೀವಕೋಟಿಗಳಿಂದ ಕೂಡಿದ ಜಟಿಲ ವೈವಿಧ್ಯಮಯ ಪ್ರಕೃತಿಯನ್ನ ಅಧ್ಯಯನ ಮಾಡಲು ಪ್ರಯತ್ನಿಸ್ತಿರೋದು, ಇನ್ನೊಂದೆಡೆ ಈ ವಿಶ್ವದ ಮೂಲವನ್ನ ತಿಳಿಯಲು ಪ್ರಯತ್ನಿಸ್ತಿರೋದು. ಮಾನವ ಮನಸ್ಸಿನ ಈ ಪುರಾತನ ಪ್ರಶ್ನೆಗಳೊಂದಿಗೆ ಶ್ವೇತಾಶ್ವತರ ಉಪನಿಷತ್ತು ಪ್ರಾರಂಭವಾಗತ್ತೆ. ಈ ಸೃಷ್ಟಿಗೆ ಕಾರಣ ಯಾವುದು? ಬ್ರಹ್ಮವ? ನಾವು ಎಲ್ಲಿಂದ ಹುಟ್ಟಿದ್ದೇವೆ? ನಾವು ಬದುಕಿರುವುದು ಯಾತಕ್ಕೆ? ನಮಗೆ ಅಂತಿಮ ವಿಶ್ರಾಂತಿ ಎಲ್ಲಿ ಸಿಗುತ್ತೆ? ಬ್ರಹ್ಮವೇತಿಗಳಾದ ನಾವು ಯಾರ ಆಜ್ಞಾನುಸಾರವಾಗಿ ಈ ಸುಖ ದುಃಖಗಳ ನಿಯಮಕ್ಕೆ ಬದ್ಧರಾಗಿದ್ದೇವೆ ಅನ್ನೋ ಎಲ್ಲಾ ಗೊಂದಲಗಳನ್ನ ವೇದಾಧ್ಯಯನ ಮಾಡುವವರು ಚರ್ಚಿಸ್ತಾರೆ. ಈ ವಿಶ್ವದ ಕಾರಣ ಕಾಲವಿರಬಹುದೇ, ಪ್ರಕೃತಿಯೇ, ನಿಯತಿಯೇ ಅಥವಾ ಆಕಸ್ಮಿಕವೇ, ಭೌತ ವಸ್ತುವೇ, ಮನಸ್ಸೇ ಅಥವಾ ಅಹಂಕಾರವೇ? ಹೀಗೆ ಈ ರೀತಿಯಾಗಿ ಪರೀಕ್ಷಿಸುತ್ತಾ ಹೋದಂತೆ ಇವುಗಳಲ್ಲಿ ಯಾವುದೊಂದು ಅಥವಾ ಇವುಗಳ ಒಟ್ಟು ಸಮೂಹವು ಕಾರಣವಾಗಿರಲಾರದೆಂದು ತೀರ್ಮಾನಕ್ಕೆ ಬರ್ತಾರೆ. ಯಾಕಂದ್ರೆ ಇವೆಲ್ಲವುಗಳು ಹಿಡಿತದಲ್ಲಿರುವಂತಹದ್ದು. ಈ ವಿಚಾರದ ಮೂಲಕ ಈ ಅಂತಿಮ ಪ್ರಶ್ನೆಗಳಿಗೆ ಉತ್ತರ ಕಂಡುಹಿಡಿಯುವುದು ಅಸಾಧ್ಯವೆಂದು ತಿಳಿದು ಬಂದಾಗ ಋಷಿಗಳು ಧ್ಯಾನವನ್ನು ಪ್ರಾರಂಭಿಸ್ತಾರೆ. ಧ್ಯಾನ ಯೋಗದಲ್ಲಿ ಸಮಾಹಿತರಾದ ಆ ಋಷಿಗಳು ತನ್ನ ಗುಣಗಳಿಂದ ಮುಚ್ಚಲ್ಪಟ್ಟ ದೇವನ ಆತ್ಮಶಕ್ತಿಯನ್ನ ಸಾಕ್ಷಾತ್ಕರಿಸಿಕೊಂಡ್ರು. ಅದ್ವಿತೀಯನಾದ ಆ ಪರಮಾತ್ಮನು ಕಾಲದಿಂದ ಆತ್ಮನವರೆಗೆ ಎಲ್ಲದರ ಕಾರ್ಯವನ್ನ ನಿಯಮಿಸ್ತಾನೆ ಎಂಬುದನ್ನು ಕಂಡುಕೊಂಡ್ರು. ಹಾಗಾದ್ರೆ ಈ ಪರಮಾತ್ಮನ ಸ್ವರೂಪವೇನು? ವೈದಿಕ ಕಾಲದಿಂದಲೂ ಸನಾತನ ಋಷಿಮುನಿಗಳು ಈ ವಿಷಯದ ಬಗ್ಗೆ ಆಳವಾಗಿ ಚಿಂತಿಸ್ತಿದ್ರು. ಋಗ್ವೇದದ ಪ್ರಸಿದ್ಧವಾದ ನಾಸದೀಯ ಸೂಕ್ತ ಹೀಗೆ ಹೇಳುತ್ತೆ: ಆಗ ಸದ್ವಸ್ತುವೂ ಇರಲಿಲ್ಲ, ಅಸದ್ವಸ್ತುವೂ ಇರಲಿಲ್ಲ, ಭೂಮಿಯೂ ಇರಲಿಲ್ಲ, ಆಕಾಶವೂ ಇರಲಿಲ್ಲ, ಅದರಾಚೆಗೆ ಯಾವುದ್ಯಾವುದೂ ಇರಲಿಲ್ಲ. ಆಗ ಈ ನಿಸ್ಸಾರ ಜಗತ್ತನ್ನ ಆವರಿಸಿರುವ ಆತ್ಮಗಳು ಎಲ್ಲಿ ಆಶ್ರಯವನ್ನ ಪಡೆದಿದ್ವು? ಯಾರಿಂದ ಅವು ತಿಳಿಯಲ್ಪಟ್ಟವು? ಗಹನ ಗಂಭೀರ ಜಲವು ಎಲ್ಲಿತ್ತು? ಆಗ ಮೃತ್ಯುವೂ ಇರಲಿಲ್ಲ, ಅಮೃತತ್ವವೂ ಇರಲಿಲ್ಲ. ಹಗಲೇ ರಾತ್ರಿಯು, ರಾತ್ರಿಯೇ ಹಗಲು ಆಗಿತ್ತು. ಯಾಕಂದ್ರೆ ಹಗಲು ರಾತ್ರಿಗಳೆರಡೂ ಆಗಿನ್ನೂ ಹುಟ್ಟಿರಲಿಲ್ಲ. ಆಗ ಉಸಿರಾಟದ ಅದೊಂದೇ ಅಂದ್ರೆ ತದೇಕಂ ತನ್ನದೇ ಆದ ಮಾಯೆಯೊಡನೆ ಚಿಂತಾಮಗ್ನವಾಗಿತ್ತು. ಅದಕ್ಕಿಂತ ಬೇರೆಯಾದದ್ದು ಮತ್ತೇನೂ ಇರಲಿಲ್ಲ.
ಪ್ರಾರಂಭದಲ್ಲಿ ತಮಸ್ಸೇ ತಮಸ್ಸಿನಿಂದಾದ ವೃತ್ತವಾಗಿತ್ತು. ಈ ಯಶಸ್ವಿ ಮೂಲ ಕಾರಣದೊಡನೆ ಈ ಎಲ್ಲಾ ಜಗತ್ತು ಅವಿಭಾಜ್ಯ ರೂಪದಲ್ಲಿತ್ತು. ಭಾವರೂಪ ಅಜ್ಞಾನದಿಂದ ಮುಚ್ಚಲ್ಪಟ್ಟಿತ್ತು. ಏಕವಾಗಿದ್ದ ಆ ಮೂಲ ಕಾರಣದ ತಪಸ್ಸಿನ ಮಹಿಮೆಯಿಂದ ಕಾರ್ಯರೂಪದ ಈ ಜಗತ್ತು ಉತ್ಪನ್ನವಾಯಿತು ಎನ್ನುತ್ತೆ ಋಗ್ವೇದದ ನಾಸದೀಯ ಸೂಕ್ತ. ಈ ಸೂಕ್ತವು ಸೃಷ್ಟಿಗೂ ಮೊದಲು ಬ್ರಹ್ಮದ ಅದ್ವೈತ ಸ್ವರೂಪವನ್ನು ವರ್ಣಿಸುತ್ತೆ. ಶುದ್ಧ ಪರಮಾರ್ಥದ ಭಾವನೆಯು ಕೂಡ ಅದ್ವೈತ ಸತ್ಯವನ್ನ ಸೀಮಿತಗೊಳಿಸುತ್ತೆ. ಆದ್ದರಿಂದಲೇ ಉಪನಿಷತ್ತು ಪರಮಾರ್ಥ ಸತ್ಯವನ್ನ ಶೂನ್ಯ ಎಂದು ವರ್ಣಿಸೋದು. ಸಾಂಖ್ಯ ದರ್ಶನದಲ್ಲಿ ಕಂಡುಬರುವ ಸತ್ಯದ ಭಾವನೆಯೇ ಬೇರೆ. ಸಾಂಖ್ಯ ದರ್ಶನ ಅತ್ಯಂತ ಪುರಾತನವಾದದ್ದು. ಎಲ್ಲ ದರ್ಶನಗಳ ಮೇಲೂ ಅದರ ಪ್ರಭಾವ ಇದೆ. ಅದರಲ್ಲಿ ಬರುವ ಮನಃಶಾಸ್ತ್ರದ ವಿಚಾರ hindu ಧರ್ಮದ ಎಲ್ಲ ದರ್ಶನಗಳಿಗೂ ಸಮ್ಮತವಾಗಿದೆ. ಸಾಂಖ್ಯ ದರ್ಶನದ ಮೂಲಭೂತ ತತ್ವಗಳು ಪುರುಷ ಮತ್ತು ಪ್ರಕೃತಿ. ಪುರುಷ ಚೈತನ್ಯ ಸ್ವರೂಪ ಮತ್ತು ಪ್ರಕೃತಿ ಮನಸ್ಸು ಇಂದ್ರಿಯಗಳಿಂದ ಹಿಡಿದು ಎಲ್ಲ ಭೌತ ವಸ್ತುಗಳ ಮೂಲ. ಎಷ್ಟು ಜೀವಿಗಳಿರುವವೋ ಅಷ್ಟು ಪುರುಷರಿದ್ದಾರೆ. ಇಲ್ಲಿ ಪುರುಷ ಎಂದರೆ ವೇದಾಂತದ ಜೀವಾತ್ಮ. ಎರಡು ದರ್ಶನಗಳ ಪ್ರಕಾರ ಆತ್ಮದ ನೈಜ ಸ್ವರೂಪ ಶುದ್ಧ ಚೇತನ, ಅದು ಅನಂತ ಮತ್ತು ಶಾಶ್ವತ. ಆದರೆ ಅಜ್ಞಾನದಿಂದಾಗಿ ಅದು ದೇಹ ಮನಸ್ಸುಗಳೊಡನೆ ತನ್ನನ್ನು ತಾನು ಒಂದಾಗಿಸಿಕೊಂಡು ಜೀವಿಯಂತೆ ಮತ್ತೆ ಮತ್ತೆ ಹುಟ್ಟುತ್ತೆ. ಅದ್ವೈತ ವೇದಾಂತದಲ್ಲಿ ಬರುವ ಮಾಯೆಯ ಭಾವನೆಗೂ ಸಾಂಖ್ಯದ ಪ್ರಕೃತಿಗೂ ಸ್ವಲ್ಪ ಮಟ್ಟಿಗೆ ಹೋಲಿಕೆ ಇದೆ. ಎರಡು ದರ್ಶನಗಳ ಪ್ರಕಾರ ಆತ್ಮ ಅನಾತ್ಮಗಳ ವಿವೇಕವೇ ಜೀವನ ಮುಕ್ತಿಗೆ ಸಾಧನ. ಇವು ಸಾಂಖ್ಯ ಮತ್ತು ವೇದಾಂತ ಎರಡೂ ಒಪ್ಪುವ ಕೆಲವು ಕಲ್ಪನೆಗಳು. ವೇದಾಂತದಲ್ಲಿ ಪರಮಸತ್ಯವಾದ ಬ್ರಹ್ಮದ ಕಲ್ಪನೆ ಇದೆ. ಅದು ಸತ್ ಚಿತ್ ಆನಂದ ಸ್ವರೂಪಿಯಾದದ್ದು. ಅದು ಜೀವಾತ್ಮವಾಗಿಯೂ ಭೌತ ವಸ್ತುಗಳಾಗಿಯೂ ಅಭಿವ್ಯಕ್ತಗೊಳ್ಳುತ್ತೆ. ಸಾಂಖ್ಯ ದರ್ಶನದಲ್ಲಿ ಈಶ್ವರನಿಗೆ ಸ್ಥಾನವಿಲ್ಲ. ಎಲ್ಲ ಜೀವಗಳು ಒಂದೇ ವರ್ಗಕ್ಕೆ ಸೇರಿದವು. ಸಾಂಖ್ಯ ಮತ್ತು ಯೋಗ ದರ್ಶನಗಳಲ್ಲಿ ಈಶ್ವರನ ಕಲ್ಪನೆ ಬಂದರೂ ಅವನೊಬ್ಬ ಪುರುಷ ವಿಶೇಷ, ನಿತ್ಯ ಸ್ವತಂತ್ರ ಅಷ್ಟೇ, ಸೃಷ್ಟಿಕರ್ತನಲ್ಲ. ಈಶ್ವರನ ಮೇಲಿನ ಭಕ್ತಿ ಮತ್ತು ಶರಣಾಗತಿಯ ಮೂಲಕ ಸಾಧಕನು ಸಮಾಧಿಯನ್ನ ಹೊಂದಬಹುದೆಂದು ಪತಂಜಲಿ ಮಹರ್ಷಿ ಹೇಳ್ತಾರೆ. ಸೃಷ್ಟಿ ಮತ್ತು ಲಯ ಪ್ರಕೃತಿಯ ಕಾರ್ಯ. ವೇದಾಂತದಲ್ಲಿ ಈಶ್ವರ ಸರ್ವನಿಯಾಮಕ. ಸೃಷ್ಟಿಕರ್ತನಾದ ಬ್ರಹ್ಮ ಅಥವಾ ಹಿರಣ್ಯಗರ್ಭ ಈಶ್ವರನಿಗಿಂತ ಕೆಳಗಿನವರು. ಸ್ವಾಮಿ ವಿವೇಕಾನಂದರ ಪ್ರಕಾರ ಪರಮಾರ್ಥ ಸತ್ಯವನ್ನು ಕುರಿತಂತೆ ಈಶ್ವರನೇ ಮಾನವನ ಅತ್ಯುಚ್ಚ ಕಲ್ಪನೆ. ಶಿವ, ವಿಷ್ಣು, ದೇವಿಯರು ಮುಂತಾದ ವಿವಿಧ ದೇವತೆಗಳೆಲ್ಲರೂ ಒಂದೇ. ಪರಮಪುರುಷ ಈಶ್ವರನ ಬೇರೆ ಬೇರೆ ರೂಪಗಳೆಂದು ಹೇಳುವುದೇ ವೇದಾಂತದ ವೈಶಿಷ್ಟ್ಯ. ಈಶ್ವರನೇ ವಿವಿಧ ಅವತಾರಗಳನ್ನು ಎತ್ತುತ್ತಾನೆ ಎಂದು ವೇದಾಂತವು ಭಾವಿಸುತ್ತೆ. ಭಾಗವತದ ಪ್ರಕಾರ ಶ್ರೀಕೃಷ್ಣ ದೇವರಲ್ಲ. ಭಾಗವತದ ಪ್ರಕಾರ ಶ್ರೀಕೃಷ್ಣ ದೇವರ ಅವತಾರವಲ್ಲ. ಕೃಷ್ಣಸ್ತು ಭಗವಾನ್ ಸ್ವಯಂ ಎಂದು ದೇವತೆಗಳು ಮತ್ತು ಋಷಿಗಳು ಕೃಷ್ಣನನ್ನ ಕುರಿತು ಮಾಡಿದ ಪ್ರಾರ್ಥನೆಯಲ್ಲಿ ಈ ಉಲ್ಲೇಖವಿದೆ.
ನಿನ್ನಿಂದ ಶಕ್ತಿಯನ್ನು ಪಡೆದು ಅಮೋಘ ಶಕ್ತಿಯುಳ್ಳ ಪುರುಷನು ವಿಶ್ವಗರ್ಭವಾದ ಮಹತ್ತನ್ನ ಧರಿಸಿರುವನು. ಈ ಮಹತ್ ಮಾಯಾಶಕ್ತಿಯ ಮೂಲಕ ವಿವಿಧ ಸ್ತರಗಳುಳ್ಳ ವಿಶ್ವಾಂಡಕೋಶವನ್ನ ತನ್ನ ಮೂಲಕವೇ ಸೃಷ್ಟಿಸಿದನು. ಅವತಾರವನ್ನ ಪರಮ ಪುರುಷನೊಡನೆ ಏಕೀಕರಿಸುವ ಈ ಭಾವನೆ ಭಗವದ್ಗೀತೆಯಲ್ಲೂ ಇದೆ. ಈ ಪ್ರಪಂಚದಲ್ಲಿ ಎರಡು ಪುರುಷರಿದ್ದಾರೆ, ಒಂದು ಕ್ಷರ ಮತ್ತೊಂದು ಅಕ್ಷರ. ಎಲ್ಲ ಜೀವಿಗಳು ಕ್ಷರವಾದರೆ ಅವುಗಳ ಪಾಲಕನೇ ಅಕ್ಷರ. ಆದರೆ ಪರಮಾತ್ಮನೆಂದು ಕರೆಯಲ್ಪಡುವ ಇನ್ನೊಬ್ಬ ಉತ್ತಮ ಪುರುಷನಿದ್ದಾನೆ. ಇವನು ಲೋಕತ್ರಯವನ್ನು ಆವರಿಸಿ ಅದನ್ನು ಧರಿಸಿರುವ ಈಶ್ವರ. ನಾನು ಅಂದರೆ ಆತ್ಮನು. ಕ್ಷರ ಮತ್ತು ಅಕ್ಷರಗಳೆರಡನ್ನೂ ಮೀರಿರುವುದರಿಂದ ಪ್ರಪಂಚದಲ್ಲಿ ಪುರುಷೋತ್ತಮನೆಂದು ವಿಶ್ರುತನಾಗಿರುವನು. ಆಧ್ಯಾತ್ಮಿಕ ಜೀವನದಲ್ಲಿ ಈಶ್ವರನ ಸ್ಥಾನ ನೋಡೋದಾದ್ರೆ ತನ್ನ ಇಷ್ಟ ದೇವತೆಯ ಮೂಲಕ ಭಕ್ತನಿಗೆ ಶಾಂತ ಮತ್ತು ಅನಂತಗಳ ನಡುವಿನ ಸಂಬಂಧ ಏನು ಎಂಬುದು ತಿಳಿಯತ್ತೆ. ಮೂಲ ಭಕ್ತನು ಇಷ್ಟ ದೇವತೆಯ ಆಕರ್ಷಣೆಗೆ ಒಳಗಾಗ್ತಾನೆ. ಆನಂತರ ಅದರ ಮೂಲಕ ಅನಂತತೆಯ ಸಾಕ್ಷಾತ್ಕಾರವನ್ನ ಪಡೆದುಕೊಳ್ತಾನೆ. ನಮ್ಮ ಭಾವನೆಗಳೆಲ್ಲ ಕೇಂದ್ರೀಕರಿಸಲು ನಮಗೊಂದು ವಸ್ತು ತುಂಬಾನೇ ಅವಶ್ಯಕ. ಯಾವುದಾದರೂ ಒಂದು ದಿವ್ಯ ರೂಪ ಅಥವಾ ವ್ಯಕ್ತಿತ್ವದ ಕಡೆಗೆ ನಮಗೆ ಆಕರ್ಷಣೆ ಇಲ್ಲದಿದ್ದರೆ ಸ್ವಾಭಾವಿಕವಾಗಿ ನಮ್ಮ ಮನಸ್ಸು ಯಾವುದಾದರೂ ವ್ಯಕ್ತಿಯೆಡೆಗೆ ಹರಿಯತ್ತೆ. ಆದರೆ ಮಹಾಪುರುಷನ ಮಾನವೀಯ ಗುಣಗಳೇ ನಮ್ಮನ್ನ ಮೊದಲು ಆಕರ್ಷಿಸುವುದಾದರೂ ಅನಂತರ ಅವರಲ್ಲಿ ದಿವ್ಯತೆಯನ್ನ ಕಾಣ್ತೇವೆ. ಆದ್ದರಿಂದಲೇ ಅವತಾರದ ಪೂಜೆ ನಮಗೆ ಅವಶ್ಯಕ. ನಾವೊಂದು ಕಟ್ಟಡ ಕಟ್ಟಬೇಕಾದ್ರೆ ಮೊದಲು ಒಂದು ಮಾದರಿ ಬೇಕು. ಹಾಗೆ ದೇವಮಾನವರ ದೇಹ ಮತ್ತು ಮನಸ್ಸು ಒಂದು ಗಾಜಿನ ಪೆಟ್ಟಿಗೆ ಇದ್ದಂತೆ. ಅದರ ಮೂಲಕ ಪ್ರಕಾಶಿಸುವುದು ವಿಶ್ವ ಚೈತನ್ಯ. ಆದರೆ ಸಾಮಾನ್ಯ ಮನುಷ್ಯನ ದೇಹ ಮತ್ತು ಮನಸ್ಸು ಕಬ್ಬಿಣದ ಪೆಟ್ಟಿಗೆಯಂತೆ. ಈ ಕಬ್ಬಿಣದ ಪೆಟ್ಟಿಗೆಯನ್ನ ಗಾಜಿನ ಪೆಟ್ಟಿಗೆಯಾಗಿ ಪರಿವರ್ತಿಸುವುದೇ ನಮ್ಮ ಆಧ್ಯಾತ್ಮಿಕ ಸಾಧನೆ. ದೇವಮಾನವರ ದೇಹ ಮನಸ್ಸುಗಳು ಪರಿಪೂರ್ಣತೆಯನ್ನು ಪಡೆದಿರುವುದು ನಿರಂತರ ಸಾಧನೆಯಿಂದಲೇ. ಅವರು ತಮ್ಮ ದೇಹವನ್ನ ಹದಗೊಳಿಸಬೇಕಾಗಿತ್ತು. ಅವರ ಜೀವನ ಮಾನವೀಯತೆ ಮತ್ತು ದಿವ್ಯತೆಗಳ ಒಂದು ಸುಂದರ ಸಮ್ಮಿಶ್ರ. ಅವರ ಜೀವನದಲ್ಲಿ ಅತೀತ ಪ್ರಜ್ಞೆಯು ಪ್ರಜ್ಞೆಯ ಮೂಲಕ ಅಭಿವ್ಯಕ್ತಗೊಂಡಿತು. ಅವರ ಮಾನವೀಯತೆಯ ಆಕರ್ಷಣೆಗೆ ನಾವು ಒಳಗಾದರೆ ಮುಂದೆ ದಿವ್ಯತೆಯ ಸಂಪರ್ಕ ನಮಗುಂಟಾಗುತ್ತೆ. ಕಟ್ಟ ಅದ್ವೈತಿಯು ಕೂಡ ನಮ್ಮ ಈಗಿನ ಸ್ಥಿತಿಯಲ್ಲಿ ನಮಗೆ ಅರ್ಥವಾಗುವಂತೆ ತನ್ನ ಭಾವನೆಗಳನ್ನ ನಮ್ಮ ಮುಂದಿಡಲು ಸಿದ್ಧನಿರ್ತಾನೆ. ನಮ್ಮ ಕೈ ಹಿಡಿದು ಒಂದೊಂದೇ ಹಂತಕ್ಕೆ ಸತ್ಯದೆಡೆಗೆ ಕೊಂಡೊಯ್ಯುವ ಇಚ್ಛೆ ಅವನಿಗಿರುತ್ತೆ. ಮೂರ್ತಿ ಪೂಜೆ ಒಂದು ಅವಶ್ಯಕ ಹಂತ. ಜನರು ಇದನ್ನ ಮೀರಿ ಹೋಗಬೇಕು. ಮಾನವರು ತಮ್ಮೆಲ್ಲ ಭಾವನೆಗಳನ್ನ ಕೇಂದ್ರೀಕರಿಸಲು ಯಾವುದಾದರೂ ಒಂದು ದಿವ್ಯ ಮೂರ್ತಿಯನ್ನ ಆರಿಸಿಕೊಳ್ಬೇಕು. ಇಲ್ಲದಿದ್ದರೆ ಇದೇ ಶಾಶ್ವತವೆಂದು ಇಂದ್ರಿಯಗಳ ಆಸೆಗೆ ಮಾರು ಹೋಗಿ ಮೋಸ ಹೋಗ್ತೀವಿ, ಅದಕ್ಕೆ ದಾಸರಾಗ್ತೀವಿ.
ಯಾವ ಮೂರ್ತಿ ಒಳ್ಳೆಯದು ಅಂತ ಚಿಂತಿಸಿದ್ರೆ ಮಾನವ ಮೂರ್ತಿಯಲ್ಲಿ ನಮಗೆ ಉನ್ನತ ಆದರ್ಶ ಸಿಗಲಾರದು. ಮತ್ತೆ ಅಮೂರ್ತವನ್ನ ಚಿಂತಿಸಲು ಹೋದರೆ ಅಮೂರ್ತ ಅಮೂರ್ತವಾಗೇ ಉಳಿಯುತ್ತೆ. ನಾವು ಎಷ್ಟರ ಮಟ್ಟಿಗೆ ದಿವ್ಯತೆಯನ್ನ ನಮ್ಮ ವ್ಯಕ್ತಿತ್ವದಿಂದ, ನಮ್ಮ ಪುರುಷ ಅಥವಾ ಸ್ತ್ರೀ ರೂಪದಿಂದ ಬೇರೆ ಬೇರೆಯಾಗಿ ಕಾಣಲು ಸಾಧ್ಯವೋ ಅಷ್ಟರ ಮಟ್ಟಿಗೆ ಇತರರಲ್ಲಿ ದಿವ್ಯತೆಯನ್ನ ಅವರ ವ್ಯಕ್ತಿತ್ವದಿಂದ ಬೇರೆಯಾಗಿ ಕಾಣಲು ಸಾಧ್ಯ. ಮಾನವರು ಅರಸುವ ದಿವ್ಯ ಚೇತನದ ಸ್ವರೂಪದ ಭಾವನೆಯು ತಮ್ಮ ಬಗೆಗಿನ ಜ್ಞಾನ ವಿಕಾಸವಾದಂತೆಲ್ಲ ಬದಲಾಗುತ್ತಾ ಹೋಗುತ್ತೆ. ಶ್ರೀರಾಮಕೃಷ್ಣ ಪರಮಹಂಸರು ಹೀಗೆ ಹೇಳ್ತಾರೆ, ಮೂರು ಬಗೆಯ ಭಕ್ತರಿರ್ತಾರಂತೆ. ಸ್ವಲ್ಪ ಕೆಳಮಟ್ಟದ ಭಕ್ತನ ಭಾವನೆ ದೇವರು ಮೇಲೆ ಸ್ವರ್ಗದಲ್ಲಿರ್ತಾನೆಂದು, ಮಧ್ಯಮ ವರ್ಗದ ಭಕ್ತನಿಗೆ ದೇವರು ಅಂತರ್ಯಾಮಿ ಎಂದು. ಆದರೆ ಉನ್ನತ ಮಟ್ಟದ ಭಕ್ತ ಹೇಳ್ತಾನೆ, ದೇವರೇ ಎಲ್ಲ ಆಗಿರುವನು, ನಾವು ನೋಡುವುದೆಲ್ಲ ಭಗವಂತನ ವಿವಿಧ ರೂಪಗಳೆಂದು. ಸಗುಣ ಮತ್ತು ನಿರ್ಗುಣ ಭಗವದ್ಭಾವನೆಗಳ ನಡುವಿನ ಸಂಬಂಧವನ್ನ ಪರಮಹಂಸರು ಈ ರೀತಿ ಸ್ಪಷ್ಟಪಡಿಸ್ತಾರೆ. ಸಚ್ಚಿದಾನಂದ ಬ್ರಹ್ಮವನ್ನ ಒಂದು ಅನಂತ ಸಾಗರವೆಂದು ಭಾವಿಸಿ ಭಕ್ತನ ಪ್ರೀತಿಯ ಶಿಥಿಲತೆಯಿಂದ ಅಲ್ಲಲ್ಲಿ ನೀರು ಮಂಜುಗಡ್ಡೆಯಾಗಿದೆ. ಅಂದರೆ ಭಕ್ತರಿಗೋಸ್ಕರ ದೇವರು ವಿವಿಧ ರೂಪವನ್ನ ತಾಳುವನು, ಸಗುಣ ಸಕಾರವಾಗುವನು. ಆದರೆ ಜ್ಞಾನ ಸೂರ್ಯ ಉದಯಿಸಿದ ಮೇಲೆ ಮಂಜುಗಡ್ಡೆ ಕರಗತ್ತೆ. ಆಗ ದೇವರು ಸಗುಣವೆನಿಸೋದಿಲ್ಲ, ಅವನ ರೂಪವೂ ಕಾಣಿಸೋದಿಲ್ಲ. ಎಲ್ಲ ನಮ್ಮ ಕಲ್ಪನಾ ಲೋಕದಂತೆ ಆ ಭಗವಂತ ನಮ್ಮೆದುರಿಗೆ ಕಾಣಿಸಿಕೊಳ್ತಾನೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.